ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಇನ್ನು ಈ ಕಳೆದ 1-2 ಮಂತ್ಸಿಂದ ಮನೆ ಒಳಗಡೆ ಇರೋಕ್ಕಂತೂ ಯಾರಿಗೂ ಇಷ್ಟನೇ ಆಗಲ್ಲ. ಯಾಕಂದರೆ ಕ್ಲೈಮೇಟ್ ಆ ಥರ ಇದೆ. ಬಿಸಿಲು ಬಂದರೆ ಸಾಕು ಆಚೆ ಹೋಗಿ ಕುತ್ಕೊಬಿಡೋಣ ಅನಿಸುತ್ತೆ. ಆ ರೀತಿ ಇದೆ ಅಲ್ಲ ಈಗಿನ ಕ್ಲೈಮೇಟ್ ಅಂತೂ. ಇನ್ನು ಎರಡೇ ಎರಡು ತಿಂಗಳು ಸದ್ಯಕ್ಕೆ ಬೇಸಿಗೆಗಾಲ ಅಂತೂ ಬಂದ್ಬಿಡುತ್ತೆ. ಈ ಮೈಕ್ನ ಆಲ್ಮೋಸ್ಟ್ 4-5 ಡೇಸ್ ಬ್ಯಾಕೆ ನಾನು ಇದನ್ನು ಬುಕ್ ಮಾಡಿದ್ದೆ. ಯಾಕಂದರೆ ನಂದು ವಾಯ್ಸ್ ಓವರ್ ಅಷ್ಟು ಕೇಳಿಸುತ್ತೋ ಇಲ್ವೋ, ಕೆಲವೊಂದಷ್ಟು ಡಿಸ್ಟರ್ಬೆನ್ಸ್ ಇರುತ್ತಲ್ಲ, ಸರಿ ಅಟ್ಲೀಸ್ಟ್ ಇದನ್ನಾದರೂ ಯೂಸ್ ಮಾಡಿದ್ರೆ ಚೆನ್ನಾಗಿ ಕೇಳಿಸುತ್ತಲ್ಲ ಅಂತ ಏನೋ ತರಿಸ್ಕೊಂಡೆ. ಬಟ್ ವರ್ಕ್ ಆಗ್ತಿಲ್ಲ ಇದು. ನಾನೇನು ಅಂದ್ಕೊಂಡಿದ್ದೆ ಅಂದರೆ, ಈ ಪಿನ್ ಬರುತ್ತಲ್ಲ, ಇದನ್ನು ಅಟ್ಯಾಚ್ ಮಾಡಿದ್ರೇ ಸೌಂಡ್ ಕೇಳಿಸುತ್ತೆ ಚೆನ್ನಾಗಿ ಅಂತ ಅಂದ್ಕೊಂಡ್ರೆ ಇಲ್ವಂತೆ. ಮೇ ಬಿ ಇದಕ್ಕೇನೋ ಸ್ಪ್ಲಿಟರ್ ಸಮಥಿಂಗ್ ಏನೋ ಬರುತ್ತೆ, ಅದಕ್ಕೆ ಕನೆಕ್ಟ್ ಮಾಡಿ ಆಮೇಲೆ ಮೊಬೈಲ್ ಕನೆಕ್ಟ್ ಮಾಡಿದ್ರೆ ಬರುತ್ತೆ ಅಂತ ಹೇಳ್ತಿದ್ದಾರೆ. ನೋಡೋಣ, ನಾನು ಸುಮಾರು ಏನೇನೋ ಸಂಶೋಧನೆ ಮಾಡಿದೆ, ಬಟ್ ಆಗಲಿಲ್ಲ. ಸರಿ, ಅದೊಂದು ಮಾತು ವಿಚಾರಿಸ್ಕೊಬರೋಣ ಅಂತ ಮೊಬೈಲ್ ಶಾಪ್ಗೆ ಹೋಗಬೇಕು. ಹೋಗಿ ಕೇಳ್ತೀನಿ ಏನಂತಾರೆ ನೋಡೋಣ. ಅಲ್ಲಿ ಹೆಂಗೋ ತಗೊಂಡಿದ್ದಕ್ಕೆ ವೇಸ್ಟ್ ಆಗ್ದಲೇ ಇದ್ದರೆ ಸಾಕು, ಯೂಸ್ ಆದರೆ ಸ್ವಲ್ಪ ಸಮಾಧಾನ. ಮತ್ತೆ ಯಾರು ರಿಟರ್ನ್ ಹಾಕೋದು ಅವೆಲ್ಲ ತಲೆನೋವಲ್ವಾ, ಅದಕ್ಕೋಸ್ಕರ. ಮೊಬೈಲ್ ಶಾಪಿಗೆ ಬಂದರೆ ಅಲ್ಲೂ ಕೂಡ ಏನೋ ಗೊತ್ತಿಲ್ಲ ನಮಗೆ, ಅದು ಸರಿಯಾಗಿ ವರ್ಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬೇರೆ ಕಡೆ ವಿಚಾರಿಸಿ ಅಂದರು. ಸರಿ ಬಿಡೋ, ಇನ್ನು ಹಸ್ಬೆಂಡ್ಗೆ ಹೇಳಿದ್ರಾಯ್ತು, ಅವರೇ ಏನಾದರೂ ಒಂದು ಅದಕ್ಕೆ ವ್ಯವಸ್ಥೆ ಮಾಡ್ತಾರೆ ಅಂದ್ಬಿಟ್ಟು ಇನ್ನು ಇಲ್ಲಿ ಬಂದು ಯೂಸ್ ಇಲ್ಲ ಅಂದ್ಕೊಂಡು ನಾನು ಮನೆಗೆ ವಾಪಸ್ ಬಂದೆ. ಮಗಳಂತೂ ಗ್ರೌಂಡ್ ಫ್ಲೋರಿಂದ ಸೆಕೆಂಡ್ ಫ್ಲೋರ್ ತನಕ ಅವಳೇ ಮೆಟ್ಲು ಹತ್ಕೊಂಬರ್ತಾಯಿದ್ದಾಳೆ. ಹೇಳಿದ್ರೆ ಕೇಳ್ತಾನೇ ಇಲ್ಲ. ಈಗ ನಡೆಯಂಗಾಗ್ಬಿಟ್ಟು ಮೆಟ್ಲು ಕೂಡ ಹತ್ತಕ್ಕಂತೂ ಬಿಡೋದೇ ಇಲ್ಲ, ಅವಳೇ ಹತ್ಕೊಂಬರ್ಬೇಕು. ಎತ್ಕೋತೀನಿ ಅಂದರೂ ಬಿಡಲ್ಲ ನೋಡಿ. ನನಗೆ ಅದು ಬೇರೆ ಭಯ, ಎಲ್ಲಿ ಬಿದ್ದುಬಿಡ್ತಾಳೋ ಏನೋ ಅಂತ. ಆದರೂ ಕೇರ್ಫುಲ್ಲಾಗಿ ಹಿಂದೆಯೇ ಹೋಗಿ ಇಟ್ಕೋತೀನಿ. ಈ ಮೆಟ್ಲು ಬೇರೆ ಸ್ವಲ್ಪ ಚಿಕ್ಕ ಚಿಕ್ಕದು, ಎತ್ತರ ಬೇರೆ ಇದೆ ಅಲ್ವಾ, ಆದರೂ ಪರವಾಗಿಲ್ಲ, ಸ್ವಲ್ಪ ಹುಷಾರಿದ್ದಾಳೆ. ಏನಾದರೂ ಬೀಳ್ತೀನ ಏನೋ ಅಂದ್ಕೊಂಡು ತುಂಬ ಕೇರ್ಫುಲ್ಲಾಗಿ ನೀಟಾಗಿ ಹತ್ಕೊಂಡು ಬರ್ತಾಯಿದ್ದಾಳೆ. ತರಕಾರಿ ಕೂಡ ಒಂದಷ್ಟು ತೊಗೊಬರ್ಬೇಕಿತ್ತು, ತಗೊಂಡು ಬಂದೆ. ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ತಂದ್ರೇ ಅಟ್ಲೀಸ್ಟು ಫ್ರೆಶ್ ಆಗಿರುತ್ತೆ. ಒಂದೇ ಸಲ ತಂದುಬಿಟ್ರೆ ಕೆಲವೊಂದು ಬೆಂಡು ಬಂದಂಗೆ ಆಗ್ಬಿಡುತ್ತೆ ತರಕಾರಿಗಳೆಲ್ಲ. ಇನ್ನು ಎಲ್ಲ ಮಿಕ್ಸ್ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೆ, ಊಟ ಕೂಡ ಆಯಿತು. ಸಂಜೆ ಮಕ್ಳಿಗೇನಾದರೂ ಸ್ನ್ಯಾಕ್ಸ್ ಮಾಡಿಕೊಡೋಣ ಅಂತ. ಈ ಅನ್ಹೆಲ್ದಿ ಕಂಪೇರ್ ಮಾಡಿದ್ರೆ ಸ್ವಲ್ಪ ಹೆಲ್ದಿಯಾಗಿರೋ ಬೆಟರು. ಹಾಗಾಗಿ ನಾನೇನು ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ, ಸದ್ಯಕ್ಕೆ ಈ ಐಟಮ್ಗಳು ನನ್ನ ಕಣ್ಣೆದುರುಗಡೆ ಇದ್ವು. ಹಾಗಾಗಿ ನಾನು ತಂಬಿಟ್ಟು ಥರ ಮಾಡೋಣ ಅಂತ. ಅಂದರೆ ಏನಂದರೆ ಪುಟಾಣಿ ಉಂಡೆ ಅಂತಾರೆ ಕೆಲವರು, ಕೆಲವರು ತಂಬಿಟ್ಟು ಅಂತಾರೆ. ಅಂದರೆ ತಂಬಿಟ್ಟು ಮಾಡೋದಕ್ಕೆ ನಾವು ಕಡಲೆ ಬೀಜ ಹಾಕ್ತೀವಿ, ಇದಕ್ಕೆ ಹಾಕ್ತಾಯಿಲ್ಲ ನಾನು. ಹಾಗಾಗಿ ಏನು ಮಾಡ್ತೀನಿ, ಫಸ್ಟು ಕಡಲೆ ಇದೆ ಅಲ್ವಾ, ಅದನ್ನು ಮಿಕ್ಸಿಗೆ ಹಾಕಿ ಸಣ್ಣಗೆ ಪೌಡ್ರು ಮಾಡಿ ಇಟ್ಕೋತೀನಿ. ಅದಾದಮೇಲೆ ಅದಕ್ಕೆ ಎಷ್ಟು ಬೆಲ್ಲ ಬೇಕೋ ಅಷ್ಟು ಮಾತ್ರ, 1/4 ಕಪ್ಪಷ್ಟು ತಗೊಂಡಿದ್ದೀನಿ. ಒಂದು ಪಾತ್ರೆಗೆ ಏನು ಮಾಡ್ತೀನಿ, ಬೆಲ್ಲ ಹಾಕಿ ಅದಕ್ಕೊಂದಷ್ಟು ನೀರು ಸೇರಿಸಿ, ಅಂದರೆ ಜಾಸ್ತಿ ನೀರು ಸೇರಿಸಲ್ಲ, ಒಂದೆಳೆ ಪಾಕ ಬರೋ ತನಕ ಅಷ್ಟೇ.
ಇನ್ನೇನು ಒಂದೆಳೆ ಪಾಕ ಕೂಡ ಬಂದಿದೆ, ಬಂದಾಯಿತು. ಶೋಧಿಸ್ಕೊಂಡು ಮತ್ತೆ ಅದಕ್ಕೆ ಹಾಕಿದ್ದೀನಿ. ಅಷ್ಟರಲ್ಲಿ ಗಟ್ಟಿನೇ ಆಗಿಬಿಡ್ತು. ಇನ್ನು ಏನು ರುಬ್ಬಿಟ್ಕೊಂಡಿದ್ದೆ, ಇದು ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ, ಇದು ಏನದು ಪುಟಾಣಿ ಅಂತೀವಲ್ಲ, ಅಂದರೆ ಕಡಲೆ ಹಿಟ್ಟು, ಇದನ್ನು ಇದರೊಳಗಡೆ ಹಾಕಿದ್ದೀನಿ. ಇದರ ಜೊತೆಗೆ ಹುರಿದಿರೋ ಅಂಥ ಎಳ್ಳು ಮತ್ತು ಕೊಬ್ಬರಿ ತುರಿ ಹಾಗೂ ಒಂದು 3ರಿಂದ 4 ನಾನು ಏಲಕ್ಕಿ ಹಾಕಿದ್ದೀನಿ ಅಷ್ಟೇ. ಹಾಕಿ ಒಂದೇ ಒಂದು ಸ್ಪೂನ್, 1ರಿಂದ 2 ಸ್ಪೂನು ತುಪ್ಪ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಬಿಸಿ ಆದ ತಕ್ಷಣವೇ ಅದರಲ್ಲೇ ಒಂದು 2-3 ನಿಮಿಷ ಅಷ್ಟೇ, 2ರಿಂದ 3 ನಿಮಿಷ ಬಿಸಿಯಾಗಿರುತ್ತೆ. ಅದಾದ ನಂತರ ಒಂದು ತಟ್ಟೆಗೆ ಸ್ವಲ್ಪ ಸ್ವಲ್ಪ ತುಪ್ಪನ ಸವರಿ ನಂತರ ನಾನು ಇದು ಏನು ಮಾಡಿಟ್ಕೊಂಡಿದ್ದೆ ಈ ಮಿಕ್ಸ್ ಇದೆಯಲ್ಲ, ಇದನ್ನು ಹಾಕ್ಬಿಟ್ಟು ಒಂದೊಂದೇ ಉಂಡೆ ಈ ಥರ ರೌಂಡ್ ಮಾಡಿ ಇಟ್ಬಿಡ್ತೀನಿ. ಮಕ್ಳಿಗೂ ಅಷ್ಟೇ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನನ್ನ ಮಕ್ಕಳು ಇದನ್ನು ಇಷ್ಟಪಟ್ಟು ತಿಂತಾರೆ ಅಂತ ಕೆಲವು ಟೈಮ್ ಇದನ್ನು ಮಾಡಿಕೊಡ್ತೀನಿ. ತುಂಬ ಹೆಲ್ದಿಯಾಗೂ ಕೂಡ ಇರುತ್ತಲ್ವ, ಅವ್ರಿಗೂ ಸ್ವಲ್ಪ ಗಟ್ಟಿ ಅಂತ ಬಾಯಿಗೆಲ್ಲ ಸಿಗಲ್ಲ. ಯಾಕಂದರೆ ನನ್ನ ಮಗಳು ಬೇರೆ ಚಿಕ್ಕವಳಲ್ವ, ಅವಳಿಗೆ ಬಾಯಿಗೆಲ್ಲ ತುಂಬ ಸ್ಮೂತಾಗಿ ಸಿಗುತ್ತೆ ಅಂದ್ಬಿಟ್ಟು ಈ ಥರ ಸಾಫ್ಟಾಗಿರೋ ಕೆಲವೊಂದು ಹೆಲ್ತಿ ರೆಸಿಪಿಗಳನ್ನ ಅವಾಗವಾಗ ಮಾಡಿ ಕೊಡ್ತಾ ಇರ್ತೀನಿ. ಹೆಲ್ತ್ಗೂ ಅಷ್ಟೇ ತುಂಬ ಒಳ್ಳೆಯದಲ್ಲ. ಹಾಗಾಗಿ ನಂತರ ಇವತ್ತು ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಮಕ್ಕಳನ್ನ ಕರ್ಕೊಂಡು ಹೊರಟಿದ್ದೆ. ಇಲ್ಲೇ ಮನೆ ಹತ್ರನೇ ಇದೆ ಮಾರಿಯಮ್ಮ ಟೆಂಪಲ್ ಅಂತ. ತುಂಬ ಚೆನ್ನಾಗಿ ಶುಕ್ರವಾರ ಮತ್ತು ಮಂಗಳವಾರ ಎಲ್ಲ ಪೂಜೆ ಚೆನ್ನಾಗಿ ಮಾಡ್ತಾರೆ ಅಲ್ಲಿ, ಅಲಂಕಾರ ಎಲ್ಲ ಮಾಡಿ. ಹಾಗಾಗಿ ಮಕ್ಕಳನ್ನು ಕರ್ಕೊಂಡು ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಮಗನಿಗೂ ಹೇಗಿದ್ರು ಟೆಸ್ಟ್ ಇತ್ತು, ಅದು ಕೂಡ ಎಲ್ಲ ಮುಗ್ದಿತ್ತು. ಸರಿ ಪಾಪ ಯಾವಾಗಲಿಂದ ಹೋಮ್ವರ್ಕ್ ಎಲ್ಲ ಮಾಡಿಸ್ಕೊಂಡಿದ್ರೆ ಅವನಿಗೂ ಬೇಜಾರಲ್ಲ, ಅಟ್ಲೀಸ್ಟ್ ಸಂಜೆ ವಾಕಿಂಗ್ ಹೋದಂಗೂ ಇರುತ್ತೆ, ದೇವಸ್ಥಾನಕ್ಕೆ ಹೋದಂಗೂ ಇರುತ್ತೆ ಅಂದ್ಬಿಟ್ಟು ಮಕ್ಕಳನ್ನೆಲ್ಲ ಜೊತೆಯಲ್ಲೇ ಕರ್ಕೊಂಡು ಹೋಗ್ತಾಯಿದ್ದೀನಿ. ಒಟ್ಟಲ್ಲಿ ವಾರಕ್ಕೆ ಒಂದ್ಸಲಿ ಎಲ್ಲಾದರೂ ದೇವಸ್ಥಾನನೋ ಎಲ್ಲೋ ಒಂಥವ ಆಚೆ ಹೋಗ್ತಾಯಿದ್ರೆ ನಮಗೂ ಸ್ವಲ್ಪ ಮೈಂಡ್ ರಿಲೀಫ್ ಅನಿಸುತ್ತೆ, ಮಕ್ಳಿಗೂ ಸ್ವಲ್ಪ ಆರಾಮ ಅನಿಸುತ್ತೆ. ಹಾಗಾಗಿ ಹೋಗ್ತಾಯಿದ್ದೀವಿ. ಇನ್ನೇನು ಆನ್ the way ಹೋಗೋ ದಾರಿನಲ್ಲೇ ಒಂದು ಅಜ್ಜಿ ಅಲ್ಲೊಂದು ಅಂಗಡಿ ಇಟ್ಕೊಂಡಿರ್ತಾರೆ. ತುಂಬ ವಯಸ್ಸಾಗಿದೆ, ಬಟ್ ಆದರೂ ಎಲ್ಲ ಥರದ್ದು ಐಟಮು ಅಷ್ಟೇ, ಒಂದು ತರಕಾರಿ ಆಗಲಿ, ಹೂವು ಆಗಲಿ, ಆಮೇಲೆ ಚಿಕ್ಕದು ಒಂಥರ ಈ ಗಂಗೆ ಅಂಗಡಿಗಳಲ್ಲೆಲ್ಲ ಸಿಗಲ್ಲ ಕೆಲವೊಂದಷ್ಟು ಐಟಮು, ಅದೆಲ್ಲ ಅಷ್ಟೇ ಎಲ್ಲ ಅಂಗಡಿನಲ್ಲೇ ಜೋಡಿಸಿಟ್ಕೊಂಡಿದ್ದಾರೆ. ನಾನು ಈ ಸೈಡ್ ಏನಾದರೂ ಹೋದೆ ಅಂದರೆ ಆ ಅಜ್ಜಿ ಅಂಗಡಿಗೆ ಹೋಗೋದು. ಪಾಪ ಚೆನ್ನಾಗಿ ಮಾತಾಡ್ತಾರೆ ಕೂಡ. ಹಾಗಾಗಿ ಅವ್ರ ಹತ್ರನೇ ಪೂಜೆ ಸಾಮಾನು ತಗೊಂಡು ಹೊರಟೆ. ಇನ್ನು ದೇವಸ್ಥಾನದ ಹತ್ರನೂ ಬಂದ್ವಿ. ಇಲ್ಲೂ ಅಷ್ಟೇ ವರ್ಷಕ್ಕೊಂದ್ಸಲಿ ಜಾತ್ರೆ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು 5ರಿಂದ 6 ದಿವಸ ಇಡೀ ಏರಿಯಾ ಅಂತೂ ನೋಡೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಫುಲ್ಲು ಡೆಕೋರೇಷನ್ನು, ಲೈಟಿಂಗ್ಸು, ಆರ್ಕೆಸ್ಟ್ರಾ, ಆ ಥರ ಸುಮಾರು ಸೆಲೆಬ್ರೇಷನ್ ಕೂಡ ಮಾಡ್ತಾರೆ. ಎಷ್ಟು ಚೆನ್ನಾಗಿರುತ್ತಂದರೆ ನಾವಂತೂ ಲಾಸ್ಟ್ ಇಯರ್ ಅಂತೂ ಫುಲ್ ಎಂಜಾಯ್ ಮಾಡಿದ್ವಿ, ಅಷ್ಟು ಚೆನ್ನಾಗಿತ್ತು. ಇನ್ನು ದೇವ್ರ ಹತ್ರ ಹೋಗಿ ಎಲ್ಲ ನೀಟಾಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು, ಇನ್ನು ಹಿಂದೆಯೇ ಚಿಕ್ಕದು ಗಣೇಶನ ದೇವಸ್ಥಾನ ಇದೆ, ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಅದ್ರ ಪಕ್ಕನೇ ನಾಗಪ್ಪಾಜಿದು ಕೂಡ ಒಂದು ಪುಟ್ಟ ಮಂಟಪವಿದೆ, ಅಲ್ಲಿ ಕೂಡ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬಂದ್ವಿ.
ನನ್ನ ಮಗಳಿಗೂ ಅಷ್ಟೇ, ದೇವಸ್ಥಾನದಲ್ಲೆಲ್ಲ ಹೋಗ್ಬೇಕಂದ್ರೆ ಅವಳಿಗೆ ತುಂಬಾ ಇಷ್ಟ. ಮಗನಿಗೆ ಅಷ್ಟು ಇಷ್ಟ ಆಗಲ್ಲ. ಅವನು ಯಾವಾಗ ಆಚೆ ಹೋಗಿ ಕುಣಿತಾ ಇರ್ತೀನೋ ಅನ್ನಿಸ್ತಾ ಇರುತ್ತೆ ಅವನಿಗೆ. ಬಟ್ ಮಗಳು ಆಗಲ್ಲ, ಅವಳು ಕಾಯ್ತಾ ಇರ್ತಾಳೆ. ಮನೇಲಾದರೂ ಅಷ್ಟೇ ಅಥವಾ ಆಚೆ ಆದರೂ ಅಷ್ಟೇ, ಎಲ್ಲಾರ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ, ಎಲ್ಲಾದರೂ ಪೂಜೆ ಮಾಡಿಸ್ತಿದ್ದೀವಿ ಅಂದರೆ ಹೇಳ್ಕೊಟ್ಟಂಗೆ ನಮಸ್ಕಾರ ಮಾಡ್ಕೊಳ್ಳೋದು, ಇದು ಮಾಡೋದು ಎಲ್ಲ ಮಾಡ್ತಾಳೆ. ಮಗನಿಗೆ ಫಸ್ಟ್ ಇಷ್ಟ ಆಗೋದು, ಬಟ್ ಈಗ ಒಂಥರ ಆಟಾಡೋ ಜ್ಞಾನ ಅಲ್ಲ ಅವನಿಗೆ. ಹಾಗಾಗಿ ಏನು ಮಾಡ್ತಾನೆ, ಫ್ರೆಂಡ್ಸ್ ಏನಾದರೂ ನೋಡಿದ್ರೆ ಸಾಕು ಅವ್ರ ಜೊತೆ ಹೋಗಿ ಆಟ ಆಡ್ಬೇಕು ಅಂದ್ಕೊಂಡು ಕಾಯ್ತಾ ಇರ್ತಾನೆ. ನಾನು ಬಂದಿಲ್ಲೆಲ್ಲ ನಮಸ್ಕಾರ ಮಾಡ್ಕೊಂಡ್ವಿ, ಚೆನ್ನಾಗಿತ್ತು. ಅಂದರೆ ಈ ಸಂಜೆ ಹೊತ್ತೆಲ್ಲ ದೇವಸ್ಥಾನಕ್ಕೆ ಹೋದರೆ ಏನು ಸಂಜೆ ಅಂತಲ್ಲ, ಬೆಳಗ್ಗೆ ಹೊತ್ತು ಅಷ್ಟೇ. ಬಟ್ ನನಗೇನಂದರೆ ಸಂಜೆ ಹೊತ್ತು ಹೋಗೋಕೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಕತ್ತಲೆ ಇರುತ್ತೆ, ಆಗಿನ ಟೈಮಲ್ಲೆಲ್ಲ ದೀಪ ಎಲ್ಲ ಹಚ್ಚಿರ್ತಾರೆ, ಅದೊಂಥರ ಕಣ್ಣಿಗೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಹಾಗಾಗಿ ಏನಾದರೂ ಹೋಗಬೇಕು ಅನ್ನಿಸ್ದಾಗಲೆಲ್ಲ ಆಲ್ಮೋಸ್ಟು ಸಂಜೆನೇ ಮಕ್ಕಳು ಕರ್ಕೊಂಡು ಅಕ್ಕಪಕ್ಕ ದೇವಸ್ಥಾನಕ್ಕೆಲ್ಲ ಹೋಗ್ತೀನಿ. ನೋಡಿದ್ರೆ ಟೈಮು 7:30 ಆಗೋಯ್ತು. ಅದು ಎಷ್ಟು ಬೇಗ ಟೈಮ್ ಆಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಅಲ್ಲಿ ಇಲ್ಲಿಗೆ ಹೋಗಿ ಬರೋದ್ರಲ್ಲೇ ಅರ್ಧ ಟೈಮ್ ಆಗಿಬಿಡುತ್ತೆ. ಇನ್ನೆಲ್ಲ ಮುಗೀತು. ದೇವಸ್ಥಾನಕ್ಕೆಲ್ಲ ಹೋಗಿ ಅಲ್ಲಿ ನಮಸ್ಕಾರ ಎಲ್ಲ ಮಾಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಸ್ವಲ್ಪ ಪ್ರಸಾದ ಕೊಟ್ಟರು, ಹಾಗೆ ಪ್ರಸಾದ ಎಲ್ಲ ಇಸ್ಕೊಂಡು ಹೊರಟ್ವಿ. ಇನ್ನು ನಿನ್ನೆ ವ್ಲಾಗಲ್ಲಿ ಹೇಳ್ದಂಗೆ ನಾನು ನಿಮಗೆ ಒಂದು ಏನು ಹೇಳಿದ್ದೆ, ಸಾಲ್ಟ್ ವಾಟ್ರಿಂದ ಏನು ಬೆನಿಫಿಟ್ ಇದೆ ಅಂತ. ಸೊ ಸಾಲ್ಟ್ ವಾಟ್ರಿಂದ ತುಂಬಾ ಬೆನಿಫಿಟ್ ಇರುತ್ತೆ. ಅಂದರೆ ಸ್ನಾನ ಮಾಡೋದಕ್ಕೆ ಯಾವ ಥರ ಯೂಸ್ ಮಾಡಬೇಕು ಅಂತ ಅಷ್ಟೇ. ಈಗ ಪ್ರತಿ ಮಂಗಳವಾರ ಅಥವಾ ವಾರದಲ್ಲಿ ಒಂದು 2-3 ದಿನ ಆದರೂ ಓಕೆ, ಒಂದು ಹಿಡಿಯಷ್ಟು ಉಪ್ಪನ್ನ ತಗೊಂಡು ಸೂರ್ಯನ ಹತ್ರ ನಿಂತ್ಕೊಂಡು ನಮಸ್ಕಾರ ಮಾಡ್ಕೊಂಡು, ನನ್ನಲ್ಲಿ ಏನಾದರೂ ನೆಗೆಟಿವಿಟಿ ಎನರ್ಜಿ ಅಥವಾ ಬೇಡವಾದ ಆಲೋಚನೆಗಳು ಏನಾದರೂ ಭಾವನೆಗಳೇನಾದರೂ ಬರ್ತಾಯಿದ್ರೆ ಅದನ್ನೆಲ್ಲ ನಿನ್ನೊಳಗೆ ಸೆಳ್ಕೊಂಡು ಅದನ್ನು ಕಂಪ್ಲೀಟು ಅಂದರೆ ಅದನ್ನು ಕಂಪ್ಲೀಟ್ ಕರಗಿಸಿ ಒಂದು ಒಳ್ಳೆ ವೈಬ್ಸನ್ನು ಕೊಡುವಂಥ ದೇವ್ರ ಹತ್ರ ಬೇಡ್ಕೊಂಡು ಆ ಉಪ್ಪನ್ನ ತಗೊಂಡೋಗಿ ನಾವು ಸ್ನಾನ ಮಾಡ್ತೀವಲ್ಲ ಆ ಬಕೆಟ್ಗೆ ಹಾಕ್ಕೊಂಡು ಸ್ನಾನ ಮಾಡಬೇಕು. ಇದರಿಂದ ಏನಾಗುತ್ತೆ, ನಮ್ಮಲ್ಲಿರೋ ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ ರಿಮೂವ್ ಆಗಿ ಕೆಲವೊಂದಷ್ಟು ಪಾಸಿಟಿವಿಟಿಗೆ ದಾರಿ ಮಾಡಿಕೊಡುತ್ತೆ ಅನ್ನೋ ಒಂದು ಅದೊಂದು ಮಾರ್ಗ ಅಂತಲೇ ಹೇಳ್ಬೋದು. ನಾನು ಇದನ್ನು ಅವಾಗವಾಗ ಟ್ರೈ ಮಾಡ್ತಿರ್ತೀನಿ. ಯಾಕಂದರೆ ನಮಗಿದು ಗುರುಗಳು ಹೇಳ್ಕೊಟ್ಟಿದ್ದಂಥದ್ದು. ನಮಗೆ ಯೋಗ ಪ್ರಾಣವಿದ್ಯೆಯಲ್ಲಿ ಕೆಲವೊಂದಷ್ಟು ಮಾಹಿತಿ ಕೊಟ್ಟಾಗ ಇದನ್ನು ನಾವು ಅನುಕರಣೆ ಮಾಡ್ಕೊಬಂದಿದ್ವಿ. ಹಾಗಾಗಿ ನಿಮ್ಮ ಹತ್ರ ನಾನು ಇದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಇನ್ನು ಮನೆಗೆಲ್ಲ ಬಂದ್ವಿ, ಮಕ್ಕಳು ಕೂಡ ನಿದ್ದೆ ಬೇರೆ ಬಂದ್ಬಿಟ್ಟಿತ್ತು ಪಾಪ ಅವರಿಗೆ. ಊಟ ಕೂಡ ಸರಿಯಾಗಿ ಮಾಡಲಿಲ್ಲ. ಮಗಳಂತೂ ಮಲಗೇ ಬಿಟ್ಲು ಪಾಪ, ಸುಸ್ತಾಗಿತ್ತು ಅಂತ ಕಾಣಿಸುತ್ತೆ. ಸ್ವಲ್ಪ ಇಬ್ರಿಗೂ ಊಟ ಮಾಡಿಸಿ ಮಲಗಿಸ್ಬಿಟ್ಟೆ.
ಹೀಗೆ ಮಕ್ಕಳೆಲ್ಲಾದರೂ ಆಚೆ ಎಲ್ಲಾದರೂ ಕರ್ಕೊಂಡು ಹೋಗ್ಬಿಟ್ರೆ ಆಟ ಆಡ್ಕೊಂಡು ಓಡಾಡ್ತಾ ಇರ್ತಾರಲ್ಲ, ಬೇಗ ನಿದ್ದೆ ಬಂದುಬಿಡುತ್ತೆ. ಇನ್ನು ಹೇರಿಗೆ ಸಂಬಂಧಪಟ್ಟಂಗೆ ನಾನು ಎರಡೇ ಎರಡು ಟಿಪ್ಸ್ ಕೊಡೋಣ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ಲೆಮನ್. ಯಾರಿಗೇನಾದರೂ ನಿಮಗೇನಾದರೂ dandruff ಪ್ರಾಬ್ಲಮ್ ಏನಾದರೂ ಇದ್ದರೆ, ಪದೇ ಪದೇ dandruff ಬರ್ತಾನೇ ಇರುತ್ತೆ ಅನ್ನಂಗಿದ್ರೆ, ಒಂದು ಅಟ್ಲೀಸ್ಟು ಒಂದು 15 to 20 days ಆದರೂ ಟ್ರೈ ಮಾಡಿ ನೋಡಿ. ಬೆಳಗ್ಗೆ ಎದ್ದಾಗ ಒಂದು ಗ್ಲಾಸ್ ನೀರಿಗೆ, ಯಾವಾಗ ಬೇಕಾದರೂ ಅಷ್ಟೇ, ನೀವು ಖಾಲಿ ಹೊಟ್ಟೆ ತಗೊಂಡ್ರೆ ತುಂಬ ಬೆನಿಫಿಟ್ಟು. ಬಟ್ ಯಾವಾಗಲಾದರೂ ಓಕೆ, ಬಟ್ ಸಂಜೆ ಹೊತ್ತು ಬೇಡ, ಗ್ಯಾಸ್ಟ್ರಿಕ್ ಇಶ್ಯೂ ಆಗುತ್ತೆ. ಸೊ ಬೆಳಗ್ಗೆ ಹೊತ್ತು ಒಂದು ಗ್ಲಾಸ್ ನೀರಿಗೆ ಅರ್ಧದಿಂದ ಒಂದು ಲೆಮೆನ್ನು, ನಿಮ್ಗೆ ಹೇಗೆ ಅನ್ಸುತ್ತೆ ಆ ಥರ ನೋಡಿ, ಅರ್ಧನ ತೊಗೊಂಡ್ರು ಒಳ್ಳೆಯದು, ಒಂದು ಲೆಮನ್ ತೊಗೊಂಡ್ರು ಒಳ್ಳೆಯದು, ಹಣ್ಣಾಗಿರೋದು. ಅದನ್ನು ಚೆನ್ನಾಗಿ ಅದ್ರ ರಸನ ಒಂದು ಗ್ಲಾಸ್ ನೀರಿಗೆ ಹಾಕ್ಕೊಂಡು ಕುಡಿಯೋದ್ರಿಂದ ನಮಗೆ ದಿನೇ ದಿನೇ ಕಳೀತಾ dandruff ಪ್ರಾಬ್ಲಮ್ ಏನಾದರೂ ಇದ್ದರೆ ಸಾಲ್ವ್ ಆಗುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಕೂಡ ಇದು. ಒಂದ್ಸಲ ಟ್ರೈ ಮಾಡಿ ನೋಡಿ. ನೆಕ್ಸ್ಟು ನಿಮಗೆ ಪದೇ ಪದೇ hair fall ಏನಾದರೂ ಆಗ್ತಾಯಿದೆ ಅಥವಾ ಸ್ಕಿನ್ ಇಶ್ಯೂ ಇದೆ ಅಂದರೆ, ಈ ಮೆಂತೆ ಬರುತ್ತಲ್ಲ, ಇದನ್ನು ಅಷ್ಟೇ ನೈಟ್ ಹೊತ್ತು ನೀವು ಒಂದು ಗ್ಲಾಸ್ ನೀರಿಗೆ ನೆನೆಸಿ ಒಂದು ಸ್ಪೂನ್ ಹಾಕಿದ್ರೆ ಸಾಕು. ಒಂದು ಗ್ಲಾಸ್ ನೀರಿಗೆ ನೆನೆಸಿ ಬೆಳಗ್ಗೆ ಹೊತ್ತೆದ್ದು ಅದನ್ನು ಬಿಸಿ ಮಾಡಿ ಕುಡಿಯೋದ್ರಿಂದ, ಅದ್ರ ಜೊತೆಗೆ ಆ ಮೆಂತೆ ಕೂಡ ತಿನ್ನಬೇಕು. ಇದು ತಿನ್ನೋದ್ರಿಂದ ಇದರಲ್ಲೂ ಅಷ್ಟೇ dandruff ಏನಾದರೂ ಪ್ರಾಬ್ಲಮ್ ಇದ್ದರೆ ಕ್ಲಿಯರ್ ಆಗುತ್ತೆ. ಅದ್ರ ಜೊತೆಗೆ hair fall ಕೂಡ ಕಂಟ್ರೋಲ್ ಬರುತ್ತೆ. ಇದು ಒಂದೇ ಅಲ್ಲ, ಇದರಿಂದ ಸುಮಾರು ಬೆನಿಫಿಟ್ ಕೂಡ ಇದೆ. ಅಂದರೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೂ ತುಂಬ ಒಳ್ಳೆಯದು ಇದು, ಸ್ಕಿನ್ಗೂ ಅಷ್ಟೇ ತುಂಬ ಒಳ್ಳೆಯದು, ಸುಮಾರು ಬೆನಿಫಿಟ್ ಇದೆ. ನಾನು ಜಸ್ಟ್ ಏರ್ಗೆ ಅಂದ್ಬಿಟ್ಟು ಇದೆರಡು ಟಿಪ್ಸ್ನ ಕೊಟ್ಟಿದ್ದೀನಿ. ಟ್ರೈ ಮಾಡಿ ನೋಡಿ, 100% ವರ್ಕ್ ಆಗುತ್ತೆ ಇದು. I hope ನಿಮ್ಮೆಲ್ರಿಗೂ ಈ ವ್ಲಾಗು ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.